ಈಗ ತಾವು congress ಪಕ್ಷದ ಅಭ್ಯರ್ಥಿ ಆದ ನಂತರ ಪ್ರತಿದಿನ ಎಲ್ಲ ಮುಖಂಡರನ್ನು ಭೇಟಿಯಾಗಿದ್ದಾಗಿದೆ. ಎಲ್ಲ ಮುಖಂಡರು ತಮಗೆ ಬೆಂಬಲವನ್ನು ಕೊಟ್ಟು ತಮ್ಮ ಜೊತೆಗೆ ಪ್ರಚಾರಕ್ಕೆ ಬರ್ತಕ್ಕಂಥದ್ದು, ಪಕ್ಷದ ಗೆಲುವಿಗೆ ನಾವು ಶ್ರಮಿಸ್ತೇವೆ ಅಂತ ಭರವಸೆ ಕೊಟ್ಟರು. ಏತರ ಮಧ್ಯೆ ಒಬ್ಬರು ಮಾತ್ರ, ಅಂದರೆ ಟಿಕೆಟ್ ಆಕಾಂಕ್ಷಿ ವೀಣಾ ಕಾಶಪ್ಪನವರು ಇನ್ನೂ ಕೂಡ ತಮ್ಮ ಜೊತೆಗೆ ಕಾಣಿಸ್ಕೊಳ್ತಿಲ್ಲ. ಮೇಲಾಗಿ ಇನ್ನೂ ಗೊಂದಲವನ್ನು ಉಂಟು ಮಾಡುವ ನಿಟ್ಟಿನೊಳಗೆ ಇವತ್ತು ಸಾಯಂಕಾಲ ಮತ್ತೆ ನಾನು ಸಭೆಯನ್ನು ಕರೆದಿದ್ದೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ಜಿಲ್ಲಾ ಪಂಚಾಯತಿ ವೈಸ್ ನಾನು ಮತ್ತೆ ಕಾರ್ಯಕರ್ತರ ಅಭಿಪ್ರಾಯ ಪಡಲಿಕ್ಕೆ ಹೋಗ್ತೀನಿ. ಇದು ಎಲ್ಲೋ ಒಂದು ಕಡೆ ನಿಮ್ಮ ಕಾರ್ಯಕರ್ತರಲ್ಲಿ ಇನ್ನೂ ಗೊಂದಲವನ್ನು ಮೂಡಿಸುವಂಥ ಪ್ರಯತ್ನ ಆಗ್ತಾ ಇದೆ ಅಂತ.
ಇಲ್ಲ ಸರ್, 100% ಆಗಲ್ಲ. ಯಾಕಂತಂದರೆ ಈಗಾಗಲೇ ಅಣ್ಣನೂ ಬಂದು ಹೇಳಿದ್ದಾರೆ. ಅವರ ಮಾತೇ ನಿರ್ಣಯ, ಅವರ ನಿರ್ಣಯದ ಪ್ರಕಾರ ನಾವೆಲ್ಲರೂ ಕೂಡ ಪಕ್ಷದ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ನಮ್ಮ ಗೆಲುವಿನ, congress ಪಕ್ಷದ ಗೆಲುವಿನಗೋಸ್ಕರ ನಾವೆಲ್ಲರೂ ಶ್ರಮಿಸ್ತೀವಿ ಅನ್ನೋಂಥ ಭರವಸೆ ನನಗಿದೆ. ಅಕ್ಕನೂ ಕೂಡ ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ನಮ್ಮ ಜೊತೆ ಬರ್ತಾರೆ ಅನ್ನುವಂತಹ ಭರವಸೆ ನನಗಿದೆ.
ಅಣ್ಣ ನಿಮ್ಮವನಾದವಳು ಅಕ್ಕ ನಿಮ್ಮವಳು ಆಗ್ತಾಳ.
ಎಲ್ಲರೂ ನಮ್ಮವರೇ ರೀ ಸರ್. ನಾವು ನಮ್ಮವ್ರನ್ನ ಬಿಟ್ಟು ಹೆಂಗೆ ಎಲೆಕ್ಷನ್ ಮಾಡೋಕ್ಕಾಗ್ತಿದ್ರಿ? ಎಲ್ಲರೂ ಬೇಕೇ ಬೇಕಲ್ಲ, ಅವರು ಬೇಕು ಇವರು ಬೇಕು. ಅಕ್ಕ ಅಣ್ಣ ಅಂತಂದರೆ ಅವರು ಒಂದೇ ಭಾಗದ, ಒಂದೇ ದೇಹದ ಎರಡು ಭಾಗಗಳು. ಅವ್ರು ಬಂದೇ ಬರ್ತಾರೆ. ಒಂದು ಭಾಗ ಬಂದರೆ ಇನ್ನೊಂದು ಬರಲ್ವ? ಬಂದೇ ಬರುತ್ತೆ ಸರ್.
ಇದು ಸಂಯುಕ್ತ ಪಾಟೀಲ್ ಹೇಳುವಂಥದ್ದು. ಒಟ್ಟಾರೆಯಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಪಕ್ಷವನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೆ ಅವರಿಗೆ ಆದಂಥ ಒಂದು ಅಧಿಕಾರ ಇರುತ್ತೆ. ಹೀಗಾಗಿ ನಮ್ಮ ಸಹೋದರ ಮೊದಲಿಂದಲೂ BJPಯಲ್ಲಿ ಪ್ರಭಾವಿತ, ಹೀಗಾಗಿ BJPಯಲ್ಲಿ ಇದ್ದಾನೆ, ನಾನು Congress ನಲ್ಲಿದ್ದೇನೆ. ಸಂಬಂಧಗಳು ಬೇರೆ, ರಾಜಕೀಯ ಬೇರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅಶೋಕ್ ಶೆಟ್ಟರ್, ವಿಜಯವಾಣಿ, bagalkot.